ನನ್ನ ಹೆಸರು ಅಮೃತ ಬಂಗಿ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಈ ಅಂಕೆಗಳನ್ನು ಬಳಸಿ ನೀನು ಅತಿ ಚಿಕ್ಕ ಮತ್ತು ಅತಿ ದೊಡ್ಡ ಸಂಖ್ಯೆಯನ್ನು ಮಾಡ್ತೀಯಾ?
ಹಾರಿ.
ಮಾಡ್ತಿಲ್ಲ?
ಹಾರಿ.
ಓಕೆ.
ಅತಿ ಚಿಕ್ಕ ಸಂಖ್ಯೆಯನ್ನು ಮಾಡುತ್ತಿದ್ದೇನೆ. ಒಂದ್ ಸಾವಿರ ಐದ್ನೂರ ಎಪ್ಪತ್ತೆಂಟು ಅತಿ ಚಿಕ್ಕ ಸಂಖ್ಯೆ.
ಓಕೆ, ಹೌದಲ್ಲ? ಎಷ್ಟು ಸಂಖ್ಯೆ ಉಳ್ಕಿದಾರೆ ಹೇಳ್ರಿ ನೋಡೋಣ.
ಒಂದ್ ಸಾವಿರದ ಐದ್ನೂರ ಎಪ್ಪತ್ತೆಂಟು ಅತಿ ಚಿಕ್ಕ ಸಂಖ್ಯೆ.
ಓಕೆ, ಇದು ಅತಿ ಚಿಕ್ಕ ಸಂಖ್ಯೆ ಮಾಡ್ಬೇಕಾದ್ರೆ ಏನ್ ಮಾಡಿದೇನಿ ಅಲ್ಲಿ?
ನಾನು ಮೊದಲು ಆ, ನಾನು ಅತಿ ಚಿಕ್ಕ ಸಂಖ್ಯೆ ಮಾಡಲು ಏರಿಕೆ ಕ್ರಮದಲ್ಲಿ ಮಾಡಿದ್ದೇನೆ.
ಓಕೆ, ಹೌದಲ್ಲ?
ಹಾರಿ.
ಹಾ, ಇನ್ನು ದೊಡ್ಡ ಸಂಖ್ಯೆ ಮಾಡ್ತಿಲ್ಲ?
ಹಾರಿ.
ಇವುಗಳನ್ನ ದೊಡ್ಡ ಸಂಖ್ಯೆಯಾಗಿ ಮಾಡೋದು ಮಾಡ್ತೀರಿ?
ಹಾರಿ.
ಓಕೆ, ಮಾಡಮ್ಮ.
ಅತಿ ದೊಡ್ಡ ಸಂಖ್ಯೆ.
ಹಾ, ಅತಿ ದೊಡ್ಡ ಸಂಖ್ಯೆ ಯಾವ್ದು? ಎಷ್ಟಾತ ಸಂಖ್ಯೆ ಅದೀಗ?
ಎಂಟ್ ಸಾವಿರದ ಏಳ್ನೂರ ಐವತ್ತೊಂದು.
ಹೌದಲ್ಲ?
ಹಾರಿ.
ಎಷ್ಟಾತು?
ಎಂಟ್ ಸಾವಿರದ ಏಳ್ನೂರ ಐವತ್ತೊಂದು.
ಓಕೆ, ದೊಡ್ಡ ಸಂಖ್ಯೆ ಬರಿಬೇಕಾದ್ರೆ ಏನ್ ಮಾಡಿದ್ನಿ ಅಲ್ಲಿ?
ಅತಿ ದೊಡ್ಡ ಸಂಖ್ಯೆ ಬರಿಬೇಕಂದ್ರೆ ಇಳಿಕೆ ಕ್ರಮದಲ್ಲಿ ಬರಿದೆ.
ಹ್ಮ್, ಏನ್ ಮಾಡಿದ್ರಿ?
ಇಳಿಕೆ ಕ್ರಮದಲ್ಲಿ ಬರೆದೆ.
ಹೀಗೆ ನಾವು ವ- ವಿವಿಧ ಅಂಕೆಗಳನ್ನ ಬಳಸಿಕೊಂಡು ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಸಂಖ್ಯೆಗಳನ್ನ ಕಲಿಬಹುದು, ಹೌದಲ್ಲ?
ಚಿಕ್ಕ ಸಂಖ್ಯೆ ಮಾಡಬಹುದು. ಹಾರಿ.
ಇದೆಲ್ಲರಿಗೂ ಗೊತ್ತಾತ್ ನಿಮಗೆ?
ಹಾರಿ.
ನಿಮ್ಮ ತಂಡದವರು ಎಲ್ಲರೂ ಮಾಡಿದಿರಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಓಕೆ ಎಲ್ಲಾರು ಚಪ್ಪಾಳೆ ಹಾಕ್ರಿ ನೋಡೋರ.